ಇವತ್ತು ಮನೇಲಿ ಟೇಸ್ಟಿಂಗ್ ಪೌಡ್ರ್ ಇಲ್ದೇ ಗೋಬಿ ಮಂಚೂರಿಯನ್ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ನಾನು ಏನೆಲ್ಲ ಬಳಸಿರೋದು ಮನೆಯಲ್ಲೇ ಮಾಡಿರೋದು. ಹಾಗಿದ್ರೆ ಬನ್ನಿ, ಮತ್ತು ಸಿಂಪಲಾಗಿ ಗೋಬಿ ಮಂಚೂರಿಯನ್ ಯಾವ ರೀತಿ ಕ್ರಿಸ್ಪಿಯಾಗಿ ಮನೆಯಲ್ಲೇ ಮಾಡೋದಂತ ವಿಧಾನ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಗೋಬಿ ನೋಡಿ ತುರಿದಿರುವಂಥ ಎಲೆಕೋಸಿನ ಗೋಬಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹೂಕೋಸು ಕೂಡ ತೊಗೋಬೋದು. ನಾನು ಇವತ್ತು ಎಲೆಕೋಸಿನ ಗೋಬಿ ಮಂಚೂರಿಯನ್ ಮಾಡ್ತಾಯಿದ್ದೀನಿ. ಹಾಗಾಗಿ ಎಲೆಕೋಸಿನ ಗೋಬಿ ಮಂಚೂರಿಗೆ ಈ ರೀತಿ ತುರಿದಿರುವಂಥ ಕೋಸು ತೊಗೋಬೇಕು. ಅದರಲ್ಲಿ ನಾನು ಕೆಂಪು ಖಾರ ಹಾಕ್ತಾಯಿದ್ದೀನಿ. ಜಾಸ್ತಿ ಹೊರಗಡೆ ಫುಡ್ ಕಲರ್ ಜಾಸ್ತಿ ಯೂಸ್ ಮಾಡ್ತಾರೆ, ನಾವು ಮನೇಲಿ ಮಾಡ್ತಾಯಿದ್ವಿ. ಹೆಲ್ದಿಯಾಗಿ ಯಾರು ಇರಬೇಕಂದ್ರೆ ಈ ರೀತಿ ಮಾಡ್ಕೊಳ್ಳಿ. ಇವಾಗ ಅದಕ್ಕೆ ಕೆಂಪು ಖಾರ, ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಮತ್ತು ಚಾಟ್ ಮಸಾಲ ಹಾಕ್ಕೋಬೇಕು. ನಾವು ಇದಕ್ಕೆ ಟೇಸ್ಟಿಂಗ್ ಪೌಡ್ರ್ ಹಾಕ್ತಾಯಿಲ್ಲ, ನೀವು ಹಾಕದೇ ಮಾಡ್ಕೋಬೋದು, ಇಲ್ಲಾಂದರೆ ಹಾಕಿ ಕೂಡ ಮಾಡ್ಕೋಬೋದು. ಇವಾಗ ಇದಕ್ಕೆ ಕಾರ್ನ್ಫ್ಲವರ್ ಹಾಕ್ಕೊಳ್ಳಿ 2 ಸ್ಪೂನಷ್ಟು. ಹಾಗೆ 2 ಸ್ಪೂನಷ್ಟು ಮೈದಾ ಹಿಟ್ಟು. ಇವೆಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡ್ಬಿಡಿ. ಇವಾಗ ನಾವು ಗೋಬಿಗೆ ಉಪ್ಪು ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ಏನಾಗುತ್ತೆ ಅಂದರೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀವು ಫಸ್ಟಿಗೆ ಕಲಸ್ಕೊಳ್ಳಿ. ಬೇಕಾದರೆ ನೀರು ಅವಶ್ಯಕತೆ ಇದ್ದಾಗಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕಬೇಡಿ. ಹಾಗೆ ಕೂಡ ಹಿಟ್ಟು ಚೆನ್ನಾಗಿ ಕಲಸ್ಕೋಬೇಕು. ಏನಾಗುತ್ತೆ, ಟೇಸ್ಟಿಂಗ್ ಪೌಡ್ರ್ ಹಾಕಿ ತಿನ್ನೋದಕ್ಕಿಂತ ಇಷ್ಟು ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ಈ ರೀತಿ ಟೇಸ್ಟಿಂಗ್ ಪೌಡ್ರ್ ಇಲ್ಲದೆ ತಿನ್ಬೋದು. ಅದು ಹೊರಗಡೆ ಏನಾಗುತ್ತೆ, ಸ್ವಲ್ಪ ತಿಂದರೂ ಕೂಡ ಅದು ಎಷ್ಟೋ ಹೊಟ್ಟೆ ತುಂಬಿದಂಗೆ ಅನಿಸುತ್ತೆ. ಮನೇಲಿ ನೋಡಿ ಎಷ್ಟು ಜಾಸ್ತಿ ಮಾಡಿದ್ರೂ ಕೂಡ ಹೊಟ್ಟೆ ಕೂಡ ತುಂಬೋದು ಜಾಸ್ತಿ ಇಲ್ಲ, ಆದರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ಹೌದಲ್ವ? ಇವಾಗ ನೋಡಿ ನಾನು ಕಲಸ್ಕೊಂಡೆ, ನಾನು ನೀರಿನ ಅವಶ್ಯಕತೆ ಬೀಳಿಲ್ಲ. ನಿಮಗೆ ಬಿದ್ದರೆ ಹಾಕ್ಕೋಬೋದು. ಇವಾಗ ನೋಡಿ ಹಿಟ್ಟು ಈ ರೀತಿ ಪರ್ಫೆಕ್ಟಾಗಿ ಕಲಸ್ಕೋಬೇಕು. ಅವ್ರವ್ರ ತೆಳುವಾಗಿ ಕೂಡ ಕಲಸ್ಕೋಬೋದು. ನಾವು ಯಾವ ರೀತಿ ಬಜ್ಜಿ ಹಿಟ್ಟು ಕಲಿಸ್ತೀವಲ್ಲ ಆ ರೀತಿ ಕೂಡ ಕಲಸ್ಕೋಬೋದು. ಯಾಕಂದರೆ ಎಲೆಕೋಸು ಕೂಡ ಚೆನ್ನಾಗಿ ತೊಳೆದಿರುವಂಥ ಎಲೆಕೋಸು ತೊಗೊಂಡಿದ್ದೀನಿ, ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ. ಸ್ವಲ್ಪ ಒತ್ತಿ ಹಿಂಡಿ ತೊಗೋಬೇಕು. ಹಾಗೆ ಒತ್ತಿ ಹಿಂಡಿ ತೊಗೊಂಡ್ಮೇಲೆ ನಾವು ಈ ರೀತಿ ಎಲ್ಲ ಹಿಟ್ಟೆಲ್ಲ ಹಾಕ್ಕೊಂಡ್ಮೇಲೆ ಪರ್ಫೆಕ್ಟಾಗಿ ಈ ರೀತಿ ಹದ ಬರುತ್ತೆ. ಇವಾಗ ನೋಡಿ ಇಷ್ಟಿಷ್ಟೇ ರೌಂಡಾಗಿ ನಾವೀಗ ಮಂಚೂರಿಯನ್ ಹಾಕೋಣ ಬನ್ನಿ. ನಾನಿವತ್ತು ಇವಾಗ ಇದಕ್ಕೆ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರೋದಕ್ಕೆ ಅದಕ್ಕಾಗಿ ಎಣ್ಣೆ ಕೂಡ ಬಿಸಿಗೆ ಇಟ್ಕೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು, ಆವಾಗಲೇ ನಾವು ಗೋಬಿ ಮಂಚೂರಿಯನ್ ಈ ರೀತಿ ಹಾಕ್ಕೊಳ್ಳಿ. ನಿಮಗೆ ರೌಂಡ್ ರೌಂಡಾಗಿ ಬೇಕಾದರೆ ರೌಂಡ್ ರೌಂಡಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಮಾಮೂಲಿ ಸ್ವಲ್ಪ ಸಣ್ಣ ಸಣ್ಣ ಬಜ್ಜಿ ಸೈಜಲ್ಲಿ ಬಿಡ್ಬೋದು. ಮಂಚೂರಿಯನ್ ಯಾರಿಗೆ ಗೊತ್ತಿಲ್ಲ ಹೇಳಿ, ಎಲ್ರಿಗೂ ಕೂಡ ಗೊತ್ತಿರೋದೇ. ಎಲ್ಲರಿಗೂ ಯಾವ ರೀತಿ ಬೇಕು ಆ ರೀತಿ ಗೊತ್ತಿರೋ ಮಂಚೂರಿಯನ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಿರೋ ರೀತಿ ಎಣ್ಣೆಯಲ್ಲಿ ಕರಿಬೋದು. ಇವಾಗ ನೋಡಿ ನಾನು ಎಲ್ಲನೂ ಕೂಡ ರೌಂಡ್ ರೌಂಡಾಗಿ ಮಾಡ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಎಷ್ಟು ಎಣ್ಣೆ ಬಿಸಿ ಇರುತ್ತೆ ಅಷ್ಟೇ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾ ಬನ್ನಿ. ಇವಾಗ ಇದಕ್ಕೆ ನಾವು ಫುಡ್ ಕಲರ್ ಹಾಕಿಲ್ಲಲ್ವ, ಅದಕ್ಕಾಗಿ ಸ್ವಲ್ಪ ಕಲರ್ ಎಷ್ಟಂದರೆ ಕಡಿಮೆನೇ ಬರೋದು. ನಿಮ್ಮ ಕೆಂಪು ಖಾರ ಕಲರ್ ಜಾಸ್ತಿ ಇದ್ದರೆ ಅದು ಕೂಡಕ್ಕೋಸ್ಕರ ಕೆಂಪು ಕಲರ್ ಖಾರ ಇದ್ದರೆ ಖಾರ ಕೂಡ ಜಾಸ್ತಿ ಕಲರ್ ಬರುತ್ತೆ, ಅದನ್ನು ಕೂಡ ಹಾಕ್ಕೊಂಡ್ರೆ. ಇವಾಗ ನಾನು ಇವೆಲ್ಲನೂ ಕೂಡ ಎಣ್ಣೆಯಲ್ಲಿ ಹಾಕ್ಕೊಂಡು ಎಲ್ಲ ಕೂಡ ಕಲರ್ ಕೆಂಪು ಆಗೋವರೆಗೂ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಹೋಗ್ತೀನಿ.
ತುಂಬಾ ಸಿಂಪಲ್ ವಿಧಾನ ಮಾಡ್ಕೊಳ್ಳೋದೇನು ಅಂದರೆ ಜಾಸ್ತಿ ಏನಿಲ್ಲ, ಸಿಂಪಲಾಗಿ ಮಾಡಿಕೊಂಡು ಮನೆ ಮಂದಿ ಕೂಡ ತಿನ್ಬೋದು. ಇಷ್ಟು ಗರಿ ಗರಿಯಾಗಿ ಟೇಸ್ಟಿಯಾಗಿರುವಂಥ ಮಂಚೂರಿಯನ್ ಮನೆಯಲ್ಲೇ ಆಗುತ್ತೆ. ಮಕ್ಕಳಿಗಾದರೂ ಕೂಡ ಹೆಲ್ದಿಯಾಗಿರೋದಂತ ಅನ್ಬೋದು. ಯಾಕಂದರೆ ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದಿರೋ ಹೆಲ್ದಿನೇ ಇರುತ್ತೆ ಏನಾದರೂ ಕೂಡ. ಇವಾಗ ಇದಕ್ಕೆ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತೆಕ್ಕೊಳ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಬೋದು. ಇವಾಗ ಮಂಚೂರಿಯನ್ ಎಲ್ಲನೂ ಕೂಡ ಇದೇ ರೀತಿ ಸೇಮ್ ಇದೇ ರೀತಿ ಎಲ್ಲ ಕೂಡ ಫ್ರೈ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ, ಇಷ್ಟೆಲ್ಲ ಮಂಚೂರಿಯನ್ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಹೀಗೆ ಕೂಡ ಸಾಸ್ ಜೊತೆಗೆ ತಿನ್ಬೋದು. ಇದಕ್ಕೆ ಸ್ವಲ್ಪ ನೀವು ಈ ರೀತಿ ಹೊರಗಡೆ ಸಿಗೋ ರೀತಿಯ ಟೇಸ್ಟ್ ಬೇಕು ಅಂತಂದರೆ ಮಾಡಿ ತೋರಿಸ್ತೀನಿ ಬನ್ನಿ. ಅದನ್ನು ಕೂಡ ಯಾಕೆ ಬಿಡೋಣ, ಆ ರೀತಿ ಕೂಡ ಮಾಡಿ ತೋರಿಸ್ಬಿಡ್ತೀನಿ. ಇವಾಗ ಉಳಿದಿರೋ ಎಲ್ಲ ಎಣ್ಣೆ ತೆಕ್ಕೊಂಡು ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನಾನು ಕುಂಟಿದು ಸಣ್ಣ ಕುಟ್ಟಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಒಂದೊಂದು ಸ್ಪೂನಷ್ಟು ತೊಗೊಂಡು ಹಾಕ್ಕೊಳ್ಳಿ. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಇದ್ರೇ ಅದಕ್ಕೆ ಟೇಸ್ಟ್ ಬರುತ್ತೆ. ಇವಾಗ ಅದಕ್ಕೆ ಈರುಳ್ಳಿ ಕೂಡ ಹಾಕ್ಕೊಂಡಿರೋದು. ಒಂದು ಉದ್ದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಕ್ಯಾಬೇಜು ಹಾಗೆ ಕ್ಯಾರೆಟ್. ನಿಮಗೆ ಕ್ಯಾರೆಟ್ ಆಪ್ಷನಲ್ ಇದ್ದರೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿಲ್ಲ, ಸ್ಕಿಪ್ ಮಾಡ್ಕೋಬೋದು. ಇವಾಗ ಇವೆಲ್ಲ ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಎಣ್ಣೆಯಲ್ಲಿ ಕೆಂಪಗಾಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಮಂಚೂರಿಯನ್ ಏನಾಗುತ್ತೆ, ಅವರು ಹಾಗೆ ತಿನ್ನೋದಕ್ಕೂ ಕೂಡ ಇಷ್ಟಪಡ್ತಾರೆ ಸಾಸ್ ಜೊತೆಗೆ. ಇಲ್ಲ ಅಂದರೆ ಹೊರಗಡೆ ರೀತಿ ಸಿಗಬೇಕಂದ್ರೆ ಈ ರೀತಿ ಮಾಡ್ಕೋಬೋದು. ನಾನು ಇವಾಗ ಅದಕ್ಕೆ ಸ್ವಲ್ಪ ಸ್ಕಿಪ್ ಆಯಿತು. ಇವಾಗ ಇದಕ್ಕೆ ನಾನು ಸ್ವಲ್ಪ ವಿನೇಗರ್ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಸಾಸ್ ಹಾಕ್ಕೊಂಡಿರೋದು. ನಾನು ಇವಾಗ ಟೊಮೊಟೊ ಕೆಚಪ್ಪು ಮತ್ತು ಹಾಗೆ ಟೊಮೊಟೊ ಹಾಕ್ಕೊಂಡ್ಮೇಲೆ ಸಾಸ್ ಕೂಡ ಹಾಕ್ಕೊಂಡಿದ್ದೀನಿ. ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲನೂ ಕೂಡ ಕಲಸ್ಕೊಳ್ತಾ ಇದ್ದೀನಿ. ವಿನೇಗರ್ ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ವಿನೇಗರ್, ಸೋಯಾ ಸಾಸ್ ಇವೆಲ್ಲನೂ ಕೂಡ ಮನೆಯಲ್ಲೇ ಮಾಡ್ಕೊಂಡಿರೋದು. ಸ್ವಲ್ಪ ವಿಡಿಯೋ ಸ್ಕಿಪ್ ಆಯಿತು, ನಾನು ಸ್ಟಾರ್ಟ್ ಇದೆ ಅಂತ ಅಂದ್ಕೊಂಡೆ, ಸಾರಿ. ಇದರಲ್ಲಿ ನಾವು ಸ್ವಲ್ಪ ಎಲ್ಲ ಕೂಡ ಕೆಂಪಗಾದ್ಮೇಲೆ ನಾನಿವಾಗ ವಿನೇಗರ್ ಮತ್ತು ಸೋಯಾ ಸಾಸು ಮತ್ತು ಕೆಂಪು ಇದು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊತಿದ್ದೀನಿ. ಮತ್ತು ಹಾಗೆ ಸಾಸ್ ಹಾಕ್ಕೋಬೇಕು. ಯಾವುದಪ್ಪ ಅಂದರೆ ನಾವು ಈಗ ಟೊಮೊಟೊ ಸಾಸ್ ಹಾಕ್ಕೊಳ್ಳಿ ಮತ್ತು ಟೊಮೊಟೊ ಕೆಚಪ್ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಶೆಜ್ವಾನ್ ಚಟ್ನಿ ಕೂಡ ಹಾಕ್ಕೋಬೋದು. ಸಿಂಪಲಾಗಿ ಮನೇಲಿರುವಂಥದ್ದೇ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆಲ್ಲ ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಈಗ ಕಾರ್ನ್ಫ್ಲವರ್ ಒಂದು ನೀರಲ್ಲಿ ಒಂದು ಸ್ಪೂನಷ್ಟು ಕಾರ್ನ್ಫ್ಲವರ್ ಕಲಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಗ್ರೇವಿ ಬೇಕಲ್ವ ಚೆನ್ನಾಗಿ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದಿ ಬರಲಿ. ನಿಮಗೆ ಬೇಕಾದರೆ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೋಬೋದು ಇದರಲ್ಲಿ. ನಾನು ಇವಾಗ ವಿನೇಗರ್ ಮತ್ತು ಸೋಯಾ ಸಾಸ್ ಮನೆಯಲ್ಲೇ ಮಾಡಿರ್ತೀನಿ, ಅದನ್ನು ಕೂಡ ಬೇಕಂದರೆ ನೀವು ಕಮೆಂಟ್ಸ್ ಮಾಡಿ ಹೇಳಿ, ನಿಮಗೂ ಕೂಡ ಸೋಯಾ ಸಾಸ್ ಮನೇಲಿ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಹೆಲ್ದಿಯಾಗಿ ಮಾಡ್ಕೋಬೋದು. ಇವಾಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದ್ದಾದಮೇಲೆ ನಾನು ಇವಾಗ ಮಂಚೂರಿಯನ್ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗಿದ್ದರೆ ಗೊತ್ತಾಯ್ತಲ್ವ, ಸಿಂಪಲಾಗಿ ಮನೆಯಲ್ಲೇ ನೋಡಿ ಎಷ್ಟು ಸ್ಟೈಲಿಶಾಗಿ ಹೊರಗಡೆ ಸಿಗುವಂಥ ಚೈನೀಸ್ ಮನೆಯಲ್ಲೇ ಮಾಡ್ಕೋಬೋದು. ಸಿಂಪಲಾಗಿ ಮನೇಲಿರುವಂಥ ಪದಾರ್ಥಗಳು ಬಳಸ್ಕೊಂಡು ಕೂಡ ಮಾಡ್ಕೋಬೋದು. ನಾನು ಒಂದು ಕೂಡ ಹೊರಗಡೆದು ಏನೂ ಯೂಸ್ ಮಾಡಿಲ್ಲ, ಎಲ್ಲನೂ ಕೂಡ ಮನೇಲಿರುವಂಥದ್ದೇ ಹಾಕ್ಕೊಂಡು ಮಾಡಿದ್ದೀನಿ. ಹಾಗಿದ್ರೆ ಯಾಕೆ ಬಿಡ್ತೀರಾ, ನೀವು ಕೂಡ ನೋಡಿ ಮಾಡ್ಕೊಳ್ಳಿ, ನಿಮಗೂ ಕೂಡ ಇಷ್ಟ ಆಗೇ ಆಗುತ್ತೆ. ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡ್ಬಿಡಿ. ಮೇಲೆ ಗೋಬಿ ಮಂಚೂರಿಯನ್ ಈ ರೀತಿ ಪ್ಲೇಟಲ್ಲಿ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡಿದ್ದೀನಿ.
ಈ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಅನಿಸಿದರೆ, ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಇಷ್ಟ ಆದಮೇಲೆ ಕಮೆಂಟ್ಸ್ ಮಾಡಿ ಹೇಳಿ ಅಂತ ಕೇಳ್ಕೊತೀನಿ. ಹಾಗಿದ್ದರೆ ಈ ವಿಡಿಯೋ ನಾನು ಇವತ್ತು ಎಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾರೆ ಅಂತ ಕೇಳ್ಕೊಂಡು ಧನ್ಯವಾದಗಳು ಅಂತ ಹೇಳ್ತೀನಿ.